ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರು ಅವ್ರ ಬಗ್ಗೆ ಅನೇಕರು ಒಂದಿಷ್ಟು ಅವ್ರ ಬಗ್ಗೆ ಒಂದು ಅಭಿವೃದ್ಧಿ ಮಾಡಿಲ್ಲ ಮತ್ತು ಹಿಂದುತ್ವ ವಿರೋಧಿಗಳು ಅನ್ನೋ ದೃಷ್ಟಿಯಲ್ಲಿ ಒಂದಿಷ್ಟು ಜನ ಮಾತಾಡಿದ್ದಾರೆ. ಆದರೆ ಅವರಿಗೆ ನಾನು ಈ ಮೂಲಕ ಹೇಳೋದೇನೆಂದರೆ, ಇವತ್ತು ಮಾನ್ಯ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಸಾಹೇಬರು ಬಂದ ಮೇಲೆ ಇವರು ಗೌರ್ಮೆಂಟಲ್ಲಿ ಆಗಿರ್ತಕ್ಕ ಆಗದೇ ಇರತಕ್ಕಂಥ ಕೆಲಸವನ್ನು ಹಸಿರುಮಕ್ಕಿ ಸೇತುವೆಯನ್ನು ತ್ವರಿತಗತಿಯಲ್ಲಿ ಮಾಡಿ ಇವತ್ತು ಏನು ಹಿಂದುತ್ವದ ಏನು ಹೆಸರಲ್ಲಿ ಮಾಡ್ತಾರಲ್ಲ, ಇವರು ಪ್ರಾಮಾಣಿಕವಾಗಿ ಮಾಡಿ ಇವತ್ತು ಸಾಗರದಲ್ಲಿ ನಡೆಯುವಂಥ ರಾಜ್ಯದ ಪ್ರತಿಷ್ಠಿತ ಒಂದು ದೇವಸ್ಥಾನ ಮಾರಿಕಾಂಬ ಜಾತ್ರೆ ಏನಾಗ್ತದೆ ಫೆಬ್ರವರಿಲಿ, ಅಷ್ಟು ಒಳಗಡೆನೆ ಒಂದು ಲೋಕಾರ್ಪಣೆ ಮಾಡಬೇಕಂತೇಳಿ ಅವರು ಇಚ್ಛಾಶಕ್ತಿಯಿಂದ ಅವರು ಖುದ್ದು ಸ್ಥಳಕ್ಕೆ ಭೇಟಿ ಮಾಡಿ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಮಾಡಿಸ್ತಾ ಇದ್ದಾರೆ. ಹಾಗೆ ದೇವಸ್ಥಾನಗಳ ವಿಚಾರಕ್ಕೆ ಬಂದಾಗ ಸುಮಾರು ತಾಲೂಕಿನಲ್ಲಿ ಅವರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಅರವತ್ತು ದೇವಸ್ಥಾನಕ್ಕೂ ಹೆಚ್ಚು ಅನುದಾನ ದೇವಸ್ಥಾನಗಳಿಗೆ ಅನುದಾನ ಕೊಟ್ಟಿದ್ದಾರೆ. ಉದಾಹರಣೆಗೆ ನಿಟ್ಟೂರಿನಲ್ಲಿ ವೀರಭದ್ರ ದೇವಸ್ಥಾನಕ್ಕೆ ಹಾಗೂ ಬೇಳೂರಿನ ಗಣಪತಿ ದೇವಸ್ಥಾನಕ್ಕೆ, ಹಾಗೂ ಅಭಿವೃದ್ಧಿ ವಿಚಾರಕ್ಕೆ ರಸ್ತೆಗಳಿರ್ಬೋದು, ಶಾಲಾ ಮತ್ತು ಕಾಲೇಜುಗಳ ವಿಚಾರ ಮತ್ತು ಹಿಂದುತ್ವ ವಿಚಾರ ಹೇಳ್ತಾರೆ. ಇವತ್ತು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗೆ ಏನು ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ವಾರ್ಡ್ ವೈಸ್ ಏನು ಜಾತ್ರೆ ಇದು ಗಣಪತಿಯ ಒಂದು ಉತ್ಸವ ಮಾಡ್ತಾರೆ, ಆ ಚೌತಿಯಲ್ಲಿ ವಾರ್ಡ್ ವೈಸ್ ಅವರಿಗೆ ಅನುದಾನವನ್ನು ದಾನವನ್ನು ರೂಪದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಹಿಂದೂ ಹೆಸರಿನಲ್ಲಿ ನಾಮಕಾವಸ್ಥೆ ಗೂಟಾಟಿಕೆ ಮಾಡದೇನೆ ಪ್ರಾಮಾಣಿಕವಾಗಿ ಇವರು ಹಿಂದುತ್ವ ಪರ ಮತ್ತು ಎಲ್ಲ ಧರ್ಮಧರ್ಮ ವಿಶ್ವಾಸ ಇಟ್ಕೊಂಡು ಮಾಡ್ತಿದ್ದಾರೆ. ಮತ್ತು ಬಗರ್ಹುಕುಂ ವಿಚಾರದಲ್ಲಿ ಇವತ್ತು ಆರ್ ಟಿ ಸಿಯನ್ನು ಮಾಡಲಿಕ್ಕೆ ತ್ವರಿತಗತಿಯಲ್ಲಿ ಮಾಡಲಿಕ್ಕೆ ಒಂದು ನಿರ್ದೇಶನ ಸಮೇತ ಕೊಟ್ಟಿದ್ದಾರೆ. ಇವತ್ತು ಹಾಗಿರ್ಬೇಕಾದ್ರೆ ಇವರು ಹಿಂದೆ ಹಿಂದೆ ಇವರು ಅಧಿಕಾರದಲ್ಲಿದ್ದಾಗ ಎಷ್ಟರ ಮಟ್ಟಿಗೆ ಇವರು ಮಾಡಿದ್ದಾರೆ, ಇವ್ರನ್ನ ಆತ್ಮಾವಲೋಕನ ತಾವು ಮಾಡ್ಕೋಬೇಕು. ಇನ್ನು ಮುಂದೆ ಇಂಥ ಅವಹೇಳನಕಾರಿ ಒಂದು ವಿಚಾರಗಳನ್ನು ಸಾಮೂಹಿಕವಾಗಿ ಮಾಡದೇ ಅಭಿವೃದ್ಧಿ ವಿಚಾರ ಮಾಡದಂಥವರಿಗೆ ನ್ಯಾಯಬದ್ಧವಾಗಿರ್ತಕ್ಕಂಥ ವಿಚಾರಗಳ ಸಹಕಾರ ಮಾಡಬೇಕು ಅಂತೇಳಿ ಈ ಮೂಲಕ ಅಂಥ ಹೇಳಿದಂಥವರಿಗೆ ವಿನಂತಿ ಮಾಡ್ತೇನೆ.